ಹಠ ಬಿಡದ ಈಶ್ವರಪ್ಪ ಹೈಕಮಾಂಡ್ಗೆ ಬಿಸಿ ತುಪ್ಪ.
ಟಿಕೆಟ್ ಯಾಕೆ ತಪ್ಪಿಸ್ರಿ ಯಡಿಯೂರಪ್ಪನವರೇ? ಶೋಭಂಗೆ ಯಾರು ಕೊಟ್ಟರು? ಇದ್ರ ವಿರುದ್ಧ ನಾನು ಚುನಾವಣೆ ಸ್ಪರ್ಧೆ ಮಾಡಿ
ಒಕ್ಕಲಿಗ ಕುರುಬ ಸಮುದಾಯಗಳನ್ನು ತುಳಿಯುತ್ತಿದ್ದಾರ bsy?
ಅದು ಕುರುಬರ ಮೇಲೆ ಬೆಳೆಯೋದು ಯಡಿಯೂರಪ್ಪನಿಗೆ ಇಷ್ಟ ಇಲ್ಲ.
ಮೋದಿಗೂ ಸೆಡ್ಡು ಹೊಡೆದ್ರ ಮಾಜಿ ಸಚಿವ ಈಶ್ವರಪ್ಪ.
ಬಸವನಗೌಡ ಪಾಟೀಲ್ ಯತ್ನಾಳು ಅವ್ರು ಲಿಂಗಾಯತರಲ್ವಾ, ಅವ್ರ ಬಗ್ಗೆ ಯಾಕೆ ಹಠ ಹಿಡಿಲ್ಲ ಯಡಿಯೂರಪ್ಪನವ್ರು 6-6 ತಿಂಗಳು? ಸಿಟಿ ರವಿ ಒಕ್ಕಲಿಗ, ಶೋಭನ್ಗೆ ಹಠ ಹಿಡಿದ್ರು, ಅಲ್ಲಿ ಸಿಗ್ಲಿಲ್ಲ ಅಂತ ಅನ್ಕೊಂಡು ಬೇರೆ ಕಡೆ ಕೊಡಿದ್ರು. ಯಾಕೆ ಸಿಟಿ ರವಿ ಅಂತ ತಪ್ಪು ಮಾಡಿದ್ದ?
ಬೆಂಕಿ. ರಾಜ್ಯ ಬಿಜೆಪಿಯಲ್ಲಿ ಮಾಜಿ ಸಚಿವ KS Eshwarappa ಅಕ್ಷರಶಃ ಬೆಂಕಿ ಬಿರುಗಾಳಿಯಾಗಿ ಮಾರ್ಪಟ್ಟಿದ್ದಾರೆ. ಪಕ್ಷದಲ್ಲಿ ತಮಗಾಗ್ತಿರೋ ಅವಮಾನ, ಅನ್ಯಾಯದ ವಿರುದ್ಧ ಸೆಡ್ಡು ಹೊಡೆದು ನಿಂತಿದ್ದಾರೆ. ಈಶ್ವರಪ್ಪ ಹೀಗೆ ರಿಜಿಡ್ ಆಗಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ನೆಲಕ್ಕಚ್ಚೋದು ಗ್ಯಾರಂಟಿನಾ? ಕರ್ನಾಟಕದ ಜನರ ಕಷ್ಟ ನಷ್ಟಗಳಿಗೆ ಕರಗದ ಮೋದಿ ನೆರೆ ಬರ ಪರಿಹಾರ ಬಿಡುಗಡೆಯಲ್ಲಿ ಅನ್ಯಾಯ ಮಾಡಿದ್ದಾರೆ ಅನ್ನೋ ಕೂಗು ದಟ್ಟವಾಗುತ್ತಿದೆ. ಹೀಗಿದ್ರೂ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಕರ್ನಾಟಕಕ್ಕೆ ಓಡೋಡಿ ಬರೋದೇನೋ, ಗಾಳಿಯಲ್ಲಿ ಕೈಬೀಸಿ ಬಸವಣ್ಣ ರಾಯಣ್ಣ ಸೇರಿದಂತೆ ನಮ್ಮ ನಾಡಿನ ಮಹನೀಯರ ಬಗ್ಗೆ ಆಡಿ ಹೊಗಳೋದೇನೋ, ಕನ್ನಡದಲ್ಲಿ ಮಾತನಾಡಿ ಜನರನ್ನ ಸೆಳೆಯೋದೇನೋ, ಇದೆಲ್ಲ ನಾಟಕ ಅಂತೇಳಿ ಕಾಂಗ್ರೆಸ್ ನಾಯಕರು ಮೋದಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇತ್ತ ಕರ್ನಾಟಕದಲ್ಲಿ ಇನ್ಯಾರು ಲಿಂಗಾಯತ ನಾಯಕರೇ ಇಲ್ಲ ಅನ್ನೋ ರೀತಿಯಲ್ಲಿ bsy ಮತ್ತು ಅವರ ಪುತ್ರ ಬಿವೈ vijayendra ನಡೆದುಕೊಳ್ತಿರೋ ವರ್ತನೆಯ ಬಗ್ಗೆ ರಾಜ್ಯ ಬಿಜೆಪಿಯಲ್ಲಿ KS Eshwarappa ಸಿಡಿದಿದ್ದಾರೆ. ಜೊತೆಗೆ bsy ಮತ್ತು ಬಿವೈ vijayendra ವರ್ತನೆಯ ಬಗ್ಗೆ ಬಿಎಲ್ ಸಂತೋಷ್ ಟೀಮ್ನಲ್ಲಿ ಗುರುತಿಸಿಕೊಂಡಿದ್ದ ಒಕ್ಕಲಿಗ ಮುಖಂಡರಾದ ಸಿಟಿ ರವಿ, ಪ್ರತಾಪ್ ಸಿಂಹ ಕೂಡ ಕೋತ ಕೋತ ಕುದಿಯುತ್ತಿದ್ದಾರೆ. ಆದ್ರೆ ಬೇರೆ ಎಲ್ಲರಿಗಿಂತ ಹೆಚ್ಚಾಗಿ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿರೋದು ಮಾಜಿ ಸಚಿವ KS Eshwarappa. ಹಾಗಾದ್ರೆ ಇಷ್ಟು ದಿನ ಕಾಂಗ್ರೆಸ್ ವಿರುದ್ಧ ಕೆಂಡ ಕಾರುತ್ತಿದ್ದ KS Eshwarappa ಈಗ ತಮ್ಮ ಸ್ವಪಕ್ಷದ ವಿರುದ್ಧವೇ ಸಿಡಿದೆದ್ದಿರೋದಕ್ಕೆ, ಪ್ರಧಾನಿ ಮೋದಿ ಮತ್ತು ಹೈಕಮಾಂಡ್ಗೂ ಸಿಡ್ಡು ಹೊಡೆದಿರೋದಕ್ಕೆ, ಶಿವಮೊಗ್ಗ ರಾಜಕಾರಣದಲ್ಲಿ ಬೆಂಕಿ ದಗದಗಿಸುತ್ತಿರೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳ ಘೋಷಣೆಯಾಗಿದೆ. ಆದ್ರೆ ಮಾಜಿ ಸಚಿವ KS Eshwarappa BJP ಅಭ್ಯರ್ಥಿ ಬಿವೈ ರಾಘವೇಂದ್ರ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುತ್ತೇನೆ ಅಂತ ಹೇಳಿರೋದು ಇದೀಗ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ. ಲೋಕಸಭಾ ಚುನಾವಣಾ ಪ್ರಚಾರಕ್ಕಾಗಿ ಶಿವಮೊಗ್ಗಕ್ಕೆ ಪ್ರಧಾನಿ narendra modi ಸೋಮವಾರ ಆಗಮಿಸುತ್ತಿದ್ದಾರೆ. ಶಿವಮೊಗ್ಗದ ಶ್ರೀ ಅಲ್ಲಮಪ್ರಭು ಮೈದಾನದಲ್ಲಿ ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಸಮಾವೇಶ ನಡೆಸಲಿದ್ದಾರೆ. ಆದ್ರೀಗ KS Eshwarappa ಮುನಿಸು ಬಿಜೆಪಿ ನಾಯಕರ ತಲೆನೋವಿಗೆ ಕಾರಣವಾಗಿದೆ. ಮಾಜಿ ಸಚಿವ KS Eshwarappa ಪುತ್ರ ಕಾಂತೇಶ್ಗೆ ಹಾವೇರಿ ಕ್ಷೇತ್ರದ ಟಿಕೆಟ್ ಸಿಕ್ಕಿಲ್ಲ ಅಂತ ಮುನಿಸಿಕೊಂಡಿದ್ದಾರೆ. ಈಶ್ವರಪ್ಪ ಜೊತೆ ಹೈಕಮಾಂಡ್ ನಾಯಕರು ಭಾನುವಾರ ನಡೆಸಿದ ಸಂಧಾನ ಕೂಡ ವಿಫಲವಾಗಿದೆ. ತಾವು ಸ್ಪರ್ಧೆ ಮಾಡುವುದು ಖಚಿತ ಅಂತ ಹೇಳುವ ಮೂಲಕ ಈಶ್ವರಪ್ಪ ಬಿಜೆಪಿ ನಾಯಕರಿಗೆ ಬಿಸಿತುಪ್ಪವಾಗಿ ಮಾರ್ಪಟ್ಟಿದ್ದಾರೆ.
ರಾಧಾ ಮೋಹನ್ ಅಗರ್ವಾಲ್ ಅವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಶ್ರೀಯುತ ರಾಜೇಶ್ ಜಿ ಅವರು ಇವತ್ತು ನಮ್ಮ ಮನೆಗೆ ಬಂದಿದ್ದರು. ಅವರು ಬಂದು ಈ ರೀತಿ ಚುನಾವಣೆ ನಾನು ಸ್ಪರ್ಧೆ ಮಾಡ್ತಾರೆ ಅಂತ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಯಾತಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇದ್ದೀನಿ ಅನ್ನಂತನೂ ಕಂಪ್ಲೀಟ್ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ. ನಿಮ್ಮ ಮಗನ ಕಾಂತೇಶನ್ಗೆ MLC ಮಾಡ್ತೀನಿ ಈ ಥರ ಎಲ್ಲ ಹೇಳಿದರು. ನಾನು ಯಾವುದು MLC, MLA, MP ಇದು ಮಾಡಬೇಕು ಅನ್ನೋಂಥ ಉದ್ದೇಶ ಇದಲ್ಲ. ಪಕ್ಷ ಶುದ್ಧೀಕರಣ ಆಗಬೇಕು. ಒಂದು ಕುಟುಂಬದ ವಿರುದ್ಧವಾಗಿ ಇವತ್ತು ಅನೇಕ ಇಡೀ ರಾಜ್ಯದ ಕಾರ್ಯಕರ್ತರು, ಹಿರಿಯರು ನೋವು ಅನುಭವಿಸ್ತಾ ಇದ್ದಾರೆ.
ಅದು ಸರಿಯಾಗಬೇಕು, ಅದನ್ನು ಕೂಡ ಅವ್ರ ಗಮನಕ್ಕೆ ತಂದೀನಿ.
ನಿಮ್ಗೆ ಗೊತ್ತಿರಲಿ, ಇವತ್ತು ಶಿವಮೊಗ್ಗ ನಗರದ ಗುಂಡಪ್ಪ ಶೆಡ್ ಬಡಾವಣೆಯಲ್ಲಿರುವ ಕೆಎಸ್ ಈಶ್ವರಪ್ಪನವರ ಮನೆಗೆ ಕರ್ನಾಟಕ ಬಿಜೆಪಿ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇತರ ನಾಯಕರ ಜೊತೆ ಭೇಟಿ ನೀಡಿದ್ರು. ಈ ವೇಳೆ ಮನೆಯಲ್ಲಿದ್ದ ಈಶ್ವರಪ್ಪ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನ ಮನೆಯಲ್ಲಿ ಕೂರಿಸಿ ಹೊರಬಂದ್ರು. ಆದ್ರೆ ಈಶ್ವರಪ್ಪ ಅರ್ಧ ಗಂಟೆ ಕಳೆದ್ರೂ ಸಹ ಮನೆಗೆ ವಾಪಸ್ಸಾಗಿಲ್ಲ. ಈಶ್ವರಪ್ಪನವರಿಗಾಗಿ ಕಾದು ಕಾದು ರಾಧಾ ಮೋಹನ್ ದಾಸ್ ಅಗರ್ವಾಲ್ ಮತ್ತು ಇತರೆ ನಾಯಕರು ವಾಪಸ್ಸಾಗಿದ್ದಾರೆ. ಆ ಮೂಲಕ ಸಂಧಾನ ಸಭೆ ವಿಫಲವಾಗಿದೆ. ಇನ್ನ ಕಾಂತೇಶ್ ಅವರನ್ನ ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡುವ ಆಫರ್ ಅನ್ನ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಈಗಾಗಲೇ ಈಶ್ವರಪ್ಪನವರಿಗೆ ನೀಡಿದ್ದಾರೆ. ಆದ್ರೆ ಇದಕ್ಕೆ ಈಶ್ವರಪ್ಪ ಒಪ್ಪುತ್ತಿಲ್ಲ. ಮತ್ತೊಂದು ಕಡೆ ಸೋಮವಾರ ಮೋದಿ ಶಿವಮೊಗ್ಗಕ್ಕೆ ಬರುತ್ತಿದ್ದು ಈಶ್ವರಪ್ಪ ನಡೆ ತೀವ್ರ ಕುತೂಹಲಕ್ಕೆ ಕಾರಣವಾಗಿದೆ.
ಕಾರ್ಯಕ್ರಮ ನಾಳೆ ಇದೆ, ನೀವು ಬರೋದು ಒಳ್ಳೇದು ಅಂತಂದರು. ನಾನು ಚುನಾವಣೆ ಗೆದ್ದು ಅದಾದ ನಂತರ BJP ಬಿಟ್ಟು ನಾನು ಹೋಗಿ ಪ್ರಶ್ನೆಯೇ ಇಲ್ಲ. ಮತ್ತು ಮೋದಿ ನಾನು ಬೆಂಬಲ ಕೊಟ್ಟೇ ಕೊಡ್ತೀನಿ, ಆ ಲೆಕ್ಕದಲ್ಲೇ ಮೋದಿ ಜೊತೆ ನಾನು ಇರ್ತೀನಿ ಅಂತ ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಜನನೂ ಹೇಳ್ತಾ ಇದ್ದಾರೆ. ಆಗ ನಿಮಗೆ ಬೆಂಬಲ ಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಚುನಾವಣೆ ಗೆಲ್ತೀನಿ, ಮೋದಿಗೆ ಬೆಂಬಲ ಕೊಡೋಕ್ಕೆ ಪ್ರಧಾನಮಂತ್ರಿ ಮಾಡೋ ದಿಕ್ಕಿನಲ್ಲಿ ನಾನು ಖಂಡಿತ ಇರ್ತೀನಿ ಅಂತ ಆ ಅಂಶ ಅವ್ರ ಗಮನಕ್ಕೆ ತಂದಿದ್ದೀನಿ.
ಇನ್ನ BS Yediyurappa ತಾವು ಮಾತ್ರ ಲಿಂಗಾಯತ ನಾಯಕರು, ತಮ್ಮನ್ನ ಬಿಟ್ಟು ಬೇರೆ ಲಿಂಗಾಯತ ನಾಯಕರು ಬೆಳೆಯಬಾರದು ಅನ್ನೋ ಧೋರಣೆ ಹೊಂದಿದ್ದಾರೆ. ಅವರ ಇಬ್ಬರು ಮಕ್ಕಳು ರಾಜಕೀಯವಾಗಿ ಬೆಳೆಯಬೇಕು ಅನ್ನೋ ರೀತಿ ವರ್ತಿಸುತ್ತಿದ್ದಾರೆ ಅನ್ನೋ ಆರೋಪಗಳು ಬಿಜೆಪಿ ವಲಯದಲ್ಲೇ ಕೇಳಿ ಬರ್ತಿವೆ. ಸಿಟಿ ರವಿ, ಪ್ರತಾಪ್ ಸಿಂಹ ಸೇರಿದಂತೆ ಕೆಲ ಒಕ್ಕಲಿಗ ನಾಯಕರನ್ನು BSY ತುಳಿಯುತ್ತಿದ್ದಾರೆ. ಜೊತೆಗೆ ಈ ಸಲದ ಲೋಕಸಭಾ ಟಿಕೆಟ್ ಹಂಚಿಕೆಯಲ್ಲಿ ಲಿಂಗಾಯತರಿಗೆ ಹೆಚ್ಚು ಟಿಕೆಟ್ಗಳನ್ನ ನೀಡಲಾಗಿದೆ. ಇದರಿಂದ ಒಕ್ಕಲಿಗ, ಕುರುಬ ಸಮುದಾಯಗಳು ಬಿಜೆಪಿ ವಿರುದ್ಧ ಸೆಟೆದು ನಿಂತಿವೆ. ಅಷ್ಟೇ ಅಲ್ಲ, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತ ಸಮುದಾಯಗಳು ಕೂಡ BSY ಅವರ ಅತಿಯಾದ ಲಿಂಗಾಯತ ಪ್ರೇಮದಿಂದ ಕೊತ್ತ ಕೊತ್ತ ಕುದಿಯುತ್ತಿವೆ. ಈ ಸಲ BSY ಸೇರಿದಂತೆ ಬಿಜೆಪಿಗೆ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಲೇಬೇಕು ಅಂತೇಳಿ ಕಾದು ಕೂತಿವೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ.
ಅವರೆಲ್ಲರೂ ಲಿಂಗಾಯತರು ಇರ್ಬೋದು, ಈಡಿರ್ಬೋದು, ಎಲ್ಲರೂ ಕೂಡ ಹಿಂದೂಗಳು. ನಾವು ಹಿಂದುತ್ವದ ಪರವಾಗಿ ಇರ್ತೀವಿ ಅನ್ನೋದು ಒಂದು ಹೇಳ್ತಾ ಇದ್ದಾರೆ. ಎರಡನೇದು, ನಿಮ್ಗೆ ಅನ್ಯಾಯ ಆಗಿದೆ, ನಿಮ್ಮ ಜೊತೆ ನಾವು ಇರ್ತೀವಿ ಅನ್ನೋದು ಅಂಶ ಎಲ್ಲರೂ ಹೇಳ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಈ ಒಂದು ಕುಟುಂಬದ ವ್ಯವಸ್ಥೆ, ಯಡಿಯೂರಪ್ಪನವರು ಮತ್ತು vijayendra ನ್ ತಂದಿದ್ದ ಹೆಂಗೆ, 6 ತಿಂಗಳು ಕಾದು ಹಠ ಹಿಡಿದು ಅವರು vijayendra ನ ರಾಜ್ಯದ ಅಧ್ಯಕ್ಷರು ಮಾಡಿಕೊಂಡ್ರು. ಯಾಕೆ ರಾಜ್ಯ ಅಧ್ಯಕ್ಷರು ಹಠ ಹಿಡಿದು ಮಾಡಿದ್ರು? ಲಿಂಗಾಯತ ಅಂತನಾ? ಯಾಕೆ ಇವು ಇನ್ನೊಬ್ಬ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳು ಅವ್ರು ಲಿಂಗಾಯತರಲ್ವಾ? ಅವ್ರು ಹಿಂದುತ್ವವಾದಿ ಅಲ್ವಾ? ಅವ್ರು ಪಂಚಮಸಾಲಿ ನಾಯಕರು, ಅತಿ ಹೆಚ್ಚು ಲಿಂಗಾಯತರು ಇರೋದು ಕರ್ನಾಟಕ ರಾಜ್ಯದಲ್ಲಿ. ಅವ್ರ ಬಗ್ಗೆ ಯಾಕೆ ಹಠ ಹಿಡಿಲ್ಲ ಯಡಿಯೂರಪ್ಪನವ್ರು 6-6 ತಿಂಗಳು? CT Ravi Vokkaliga, ರಾಷ್ಟ್ರದ ಭಾರತೀಯ ಜನತಾ ಪಾರ್ಟಿ ದೃಷ್ಟಿಯಿಂದ ಮಂತ್ರಿಗಿರಿ ರಾಜೀನಾಮೆ ಕೊಟ್ಟೋಗಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಮೂರು ಮೂರು ರಾಜ್ಯಗಳ ಇನ್ಚಾರ್ಜ್ ಆಗಿ ಗೋವಾ, ಮಹಾರಾಷ್ಟ್ರ, ತಮಿಳುನಾಡು ಇಲ್ಲೆಲ್ಲ ಇನ್ಚಾರ್ಜ್ ಆಗಿ ಬಂದವ್ರಿಗೆ ಶೋಭನ್ಗೆ ಹಠ ಹಿಡಿದ್ರು. ಅಲ್ಲಿ ಸಿಗಲಿಲ್ಲ ಅಂತ ಅನ್ಕೊಂಡು ಬೇರೆ ಕಡೆ ಕೊಡಿದ್ರು. ಯಾಕೆ CT Ravi ಏನು ತಪ್ಪು ಮಾಡಿದ್ದ? ಹಿಂದುತ್ವದ ಪರವಾಗಿ ಹೇಳಿದ ತಪ್ಪಾ?
ಅದೆಲ್ಲ ಅಂಶವನ್ನು ಕೂಡ ಅವ್ರು ಹೇಳಿ ಕಳಿಸಿದ್ದೀನಿ.
BSY ಕಿಚನ್ ಅಲ್ಲಿ ಫೈನಲ್ ಆಗ್ತಿವೆಯ ಟಿಕೆಟ್ಸ್. ಸಿಡಿದೆದ್ದಿರೋ ಈಶ್ವರಪ್ಪನವರಿಗೆ ಬಿವೈ vijayendra ತಿರುಗೇಟು.
ಯಡಿಯೂರಪ್ಪನವರು ಹೇಳ್ತಾ ಇರ್ಬೋದು, ಅವ್ರು ಬದಲಾವಣೆ ಮನಸ್ಸನ್ನು ಒಪ್ಪಿಸ್ತೀವಿ, ಅವ್ರು ನಿಂತ್ಕೊಂಡೇ ನಿಂತ್ಕೊಳಲ್ಲ ಅಂತ. ಟಿಕೆಟ್ ಯಾಕೆ ತಪ್ಪಿಸ್ರಿ ಯಡಿಯೂರಪ್ಪನವರೇ? ಶೋಭಂಗೆ ಯಾರು ಕೊಟ್ಟರು? ನೀವೇನೇ ಚುನಾವಣಾ ಸಮಿತಿ ಸದಸ್ಯರು. ನನ್ನ ಮಗನ್ನ ನಿಮ್ಮ ಮನೆಗೆ ಬಂದಂಥ ಸರ್ ಟಿಕೆಟು ಕೊಡಿಸ್ತೇನೆ, ಚುನಾವಣಾ ಪ್ರಚಾರನೂ ಕ್ಷೇತ್ರ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿ ಸುಳ್ಳಾಗರೆ ಮಾತಿಗೆ ತಕ್ಕಂತೆ ಯಾಕೆ ನಡ್ಕೊಂಡಿಲ್ಲ ನೀವು? ಅದಕ್ಕೋಸ್ಕರ ಹೇಳ್ತೀನಿ, ಇದ್ರ ವಿರುದ್ಧ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಮಾಜಿ ಸಿಎಂ ಯಡಿಯೂರಪ್ಪ ಅವರ ಪುತ್ರ ಕರ್ನಾಟಕ ಬಿಜೆಪಿ ಅಧ್ಯಕ್ಷ ಬಿವೈ vijayendra ತಮ್ಮ ಪುತ್ರನಿಗೆ ಟಿಕೆಟ್ ತಪ್ಪಿಸಿದ್ದಾರೆ ಅಂತೇಳಿ KS Eshwarappa ಆರೋಪ ಮಾಡಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಬಿವೈ vijayendra, ಎಲ್ಲದಕ್ಕೂ ಕ್ಷೇತ್ರದ ಜನರು, ರಾಜ್ಯದ ಜನ ಉತ್ತರ ಕೊಡ್ತಾರೆ. ನಾನು ಹೆಚ್ಚಿಗೆ ಮಾತನಾಡಲು ಇಷ್ಟಪಡಲ್ಲ. ಈಶ್ವರಪ್ಪ ನಮ್ಮ ಪಕ್ಷದ ಹಿರಿಯರು, ಅವರ ಜೊತೆ ಮಾತನಾಡ್ತೇನೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಯಾರೋ ಒಬ್ಬರ ಮಾತು ಕೇಳಿ ನಮ್ಮ ಪಕ್ಷದಲ್ಲಿ ಟಿಕೆಟ್ ಕೊಡೋದಿಲ್ಲ. ಕೇಂದ್ರದ ವರಿಷ್ಠರು ಸೇರಿದಂತೆ ಎಲ್ಲರೂ ಕೂತು ಚರ್ಚೆ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ. ಎಲ್ಲರ ಒಮ್ಮತದ ತೀರ್ಮಾನದಿಂದ ಅಭ್ಯರ್ಥಿ ಘೋಷಣೆಯಾಗಿದೆ. ಒಬ್ಬರ ತೀರ್ಮಾನದಿಂದ ಅಭ್ಯರ್ಥಿಗಳ ಆಯ್ಕೆ ಆಗಿಲ್ಲ ಅಂತೇಳಿ ಈಶ್ವರಪ್ಪನವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿ ಇದು ರಾಷ್ಟ್ರೀಯ ಪಕ್ಷ. ರಾಜ್ಯದ ಯಾವುದೇ ಕ್ಷೇತ್ರ ಅಭ್ಯರ್ಥಿಗಳ ಬಗ್ಗೆ ತೀರ್ಮಾನ ಮಾಡೋದಾದ್ರೆ ನಮ್ಮ ಕೇಂದ್ರದ ವರಿಷ್ಠರು ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ತದನಂತರನೇ ಎಲ್ಲವೂ ಕೂಡ ನಿರ್ಧಾರ ಆಗಿರ್ತಕ್ಕಂಥದ್ದು. ಯಾರೋ ಒಬ್ರು ಮಾತು ಕೇಳಿಕೊಂಡು ನಮ್ಮ ಪಕ್ಷದಲ್ಲಿ ಆ ರೀತಿ ತೀರ್ಮಾನ ಮಾಡೋದಕ್ಕೆ ಸಾಧ್ಯನೂ ಇಲ್ಲ, ಅದಕ್ಕೆ ಅವಕಾಶನೂ ಕೂಡ ಇಲ್ಲ.
ಆದ್ರೆ ಈಶ್ವರಪ್ಪನವರು ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಿನಲ್ಲಿ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸುವಂತೆ ಮಾಡಿದ್ದು, ಆ ಚುನಾವಣೆಯಲ್ಲಿ ಈಶ್ವರಪ್ಪನವರ ಪುತ್ರ ಕಾಂತೇಶ್ಗೆ ಟಿಕೆಟ್ ಕೈತಪ್ಪಿಸಿದ್ರು. ಈಗಲೂ ಲೋಕಸಭಾ ಚುನಾವಣಾ ಟಿಕೆಟ್ ಕೈತಪ್ಪಿರೋದನ್ನ ನೋಡಿದ್ರೆ ಇದು BSY ಮತ್ತು ಬಿವೈವಿ ಅವರ ವ್ಯವಸ್ಥಿತ ಪಿತೂರಿ ಅನ್ನೋ ಅನುಮಾನ ಸಹಜವಾಗಿ ಕಾಡುತ್ತೆ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕುರುಬರಿಗೂ ಒಂದು ಸೀಟ್ ಕೊಡಬಾರ್ದ? ಎಲ್ಲ ಕುರುಬರು ನನಗೆ ಫೋನ್ ಮಾಡ್ತಿದ್ದಾರೆ, ಏನು ನಾವು ತಪ್ಪು ಮಾಡಿದ್ದೀವಿ ಅಂತ. ಉತ್ತರ ಏನದಕ್ಕೆ? ನನಗೆ ಉತ್ತರ ಕೊಡೋಕೆ ನನ್ನ ಹತ್ರ ಇಲ್ಲ. ಕುರುಬ ಅಂತ ನನಗೆ ಟಿಕೆಟ್ ಕೊಡಬೇಕು ಅಂತ ಅವ್ರ ಜಾತಿ ಲೆಕ್ಕದಲ್ಲಿ ಲಿಂಗಾಯತರು ಕೊಡಬೇಕು ಅಂತ ಕೊಟ್ಕೊಡ್ಲಿ, ನಾನು ಬೇಡ ಅನ್ನಲ್ಲ. ಯಾಕೆ ಜಾಸ್ತಿ ಓಟಿದೆ ಅಂತ. ಕುರುಬರು ಓಟ್ ಇಲ್ವಾ? ಇದನ್ನು ಯಡಿಯೂರಪ್ಪನ ಗಂಬಿಸ್ಬೇಕು. ಕೇಂದ್ರ ನಾಯಕರ ಹತ್ರ ತೊಗೊಂಡೋಗಿ ಇಲ್ಲ ನಾವು ಕುರುಬರಿಗೆ ಒಂದೋ ಎರಡೋ ಮೂರೋ ಸೀಟ್ ಕೊಡಲೇಬೇಕು ಅಂತ ಹೇಳಿದ್ರೆ ಅವ್ರು ಕೇಂದ್ರ ನಾಯಕರು ಇಲ್ಲ ಅನ್ನಲ್ಲ. ಅದು ಕುರುಬರ ಮೇಲೆ ಬೆಳೆಯೋದು ಯಡಿಯೂರಪ್ಪನಿಗೆ ಇಷ್ಟ ಇಲ್ಲ.
ಇನ್ನ BSY ಮತ್ತು ಬಿವೈ vijayendra ವಿರುದ್ಧ ವಾಗ್ದಾಳಿ ನಡೆಸಿರೋ KS Eshwarappa BJP high command ನಾಯಕರಿಗೆ ಯಡಿಯೂರಪ್ಪ ಇಲ್ಲಿ ದೊಡ್ಡ ಲಿಂಗಾಯತ ನಾಯಕರು ಎನ್ನುವಂತೆ ಭಾಸವಾಗಿದೆ. ಇದರಿಂದಲೇ ಯಡಿಯೂರಪ್ಪ ಅವರ ಮಾತನ್ನೀಗ ಬಿಜೆಪಿ ವರಿಷ್ಠರು ಕೇಳ್ತಾರೆ. ಇದರಿಂದ ಯಡಿಯೂರಪ್ಪ ಅವರ ಮಾತನ್ನ ಹೈಕಮಾಂಡ್ ತಳ್ಳಿ ಹಾಕಲ್ಲ, ಇದು ಬಿಜೆಪಿ ಪಕ್ಷದ ವರಿಷ್ಠರಿಗೆ ಇರುವ ಭ್ರಮೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ಯಡಿಯೂರಪ್ಪ ಬೇರೆ ಲಿಂಗಾಯತ ನಾಯಕರನ್ನು ಬೆಳೆಯಲು ಬಿಡುತ್ತಿಲ್ಲ ಅಂತಾನೂ ಈಶ್ವರಪ್ಪ ಆರೋಪಿಸಿದ್ದಾರೆ.
ಬಸವನಗೌಡ ಪಾಟೀಲ್ ಯತ್ನಾಳು ಪ್ರತಿನಿತ್ಯ ಯಡಿಯೂರಪ್ಪನವ್ರ ಬಗ್ಗೆ, vijayendra ಬಗ್ಗೆ ಕೆಂಡ ಕಾರ್ತಾ ಇದ್ದಾರೆ. ಮೊನ್ನೆ CT ರವಿಯವರು ಹಿಂದುತ್ವದ ಇನ್ನೊಂದು ಧ್ವನಿ, ಪ್ರತಾಪ್ ಸಿಂಹ ಅವರವರು ಅವ್ರ ಹಿಂದುತ್ವದ ಒಂದು ಮತ್ತೊಂದು ಧ್ವನಿ, ನಳಿನ್ ಕುಮಾರ್ ಕಟೀಲ್ ಅವರು, ಸದಾನಂದ ಗೌಡರು, ನಾನು ಯಾರ್ಯಾರು ಹಿಂದುತ್ವದ ಪರವಾಗಿ ನಾವು ಮಾತಾಡ್ತೀವೋ ನಿಮ್ಮನ್ನು ತುಳಿಬೇಕು ಅನ್ನೋಂಥ ಪ್ರಯತ್ನದಲ್ಲಿ ಅವರು ನಿಧಾನಕ್ಕೆ ಯಶಸ್ವಿ ಆಗ್ತಿದ್ದಾರೆ. ಅದನ್ನು ತಪ್ಪಿಸ್ಬೇಕು ಅಂತ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು. ಅವ್ರಿಗೆ ಕೇಳಿ, ಹೌದು, ಅವ್ರು ತುಳಿಯೋ ಪ್ರಯತ್ನ ಮಾಡ್ತಾರೆ, ತನ್ನ ತನ್ನ ಮಗನಿಗೋಸ್ಕರ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ.
ನಿಮ್ಗೆ ಗೊತ್ತಿರಲಿ, ಕೇಂದ್ರ ಬಿಜೆಪಿ ನಾಯಕರು 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ bsy ಅವರನ್ನ ದೂರವಿಟ್ಟು ಹೀನಾಯವಾಗಿ ಸೋತ್ರು. ಈಗ bsy ಅವರನ್ನ ಹತ್ತಿರ ಬಿಟ್ಕೊಂಡು ಉಳಿದ ನಾಯಕರ ವಿರೋಧ ಕಟ್ಟಿಕೊಳ್ತಿದ್ದಾರ. ಅತಿಯಾದ bsy ಕುಟುಂಬದ ಓಲೈಕೆಯಿಂದ ಈ ಸಲದ ಲೋಕಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಹಿನ್ನಡೆಯಾಗುತ್ತಾ? ಕರ್ನಾಟಕದ ಜನರ ಕಷ್ಟ ನಷ್ಟಗಳಿಗೆ ಕರಗದ ಪ್ರಧಾನಿ ಮೋದಿ ಚುನಾವಣಾ ಟೈಮಲ್ಲಿ ದೊಡ್ಡ ದೊಡ್ಡ ರೋಡ್ ಶೋಗಳು, ಬೃಹತ್ ಸಭೆ ಸಮಾರಂಭಗಳನ್ನು ನಡೆಸಿ ಮೋದಿ ಗಾಳಿಯಲ್ಲಿ ಕೈ ಬೀಸಿ ಹೋದ್ರೆ ಕರ್ನಾಟಕದ ಜನ ಬಿಜೆಪಿಗೆ ವೋಟ್ ಹಾಕ್ತಾರ? ಎಲ್ಲಿ ಕರ್ನಾಟಕದ ನೆರೆ ಬರ ಪರಿಹಾರ ಅಂತೇಳಿ ರಾಜ್ಯದ ಜನ ಮೋದಿ ಅವರನ್ನ ಕೇಳಬೇಕಲ್ವಾ? ಮೋದಿ ಪ್ರಚಾರಕ್ಕೆ ಬಂದಾಗ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕನ್ನಡಿಗರ ಪರವಾಗಿ ಕರ್ನಾಟಕಕ್ಕೆ ಕೇಂದ್ರದಿಂದ ಆಗ್ತಿರೋ ಅನ್ಯಾಯದ ಬಗ್ಗೆ ಸುದ್ದಿ ಬಿತ್ತರಿಸಬೇಕಲ್ವಾ? ಆದ್ರೆ ಅದ್ಯಾಕೆ ಬಿತ್ತರಿಸುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.